ಮುಂದಿನವರೀಗ ರಾಹುಲ್ ಗಾಂಧಿ ಅವರು ಆರೋಪವನ್ನು ಮಾಡಿದರು, ಅದನ್ನ ಸಾಬೀತು ಮಾಡಬೇಕಾದಂಥ ಜವಾಬ್ದಾರಿ ಕೂಡ ಅವ್ರಿಗಿದೆ. ಇಲ್ಲದೇ ಇದ್ದರೆ ಜೈಲಿಗೆ ಹೋಗಬೇಕಾಗಿ ಬರ್ಬೋದು ಅನ್ನುವಂಥ ಚರ್ಚೆಗಳಾಗ್ತಾ ಇದೆ. ಕಾನೂನು ಪ್ರಕಾರ ಆರೋಪ ಸಾಬೀತು ಮಾಡದೇ ಇದ್ರೆ ಜೈಲಿಗೆ ಹೋಗ್ತಾರೆ ಅಂಥೇಳಿ ಚುನಾವಣಾ ಆಯೋಗ ಏನಾದರೂ ಮನಸ್ಸು ಮಾಡಿದರೆ.
ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯದುವೀರವ್ರು ಹೇಳ್ತಾ ಇದ್ರು ಗಾಂಧಿ ಫ್ಯಾಮಿಲಿನೇ ಏನೋ ಆಡಳಿತ ಮಾಡಬೇಕಾ ಅನ್ನೋ ಶಬ್ದಗಳೆಲ್ಲ ಬಂತು. BJPಯ ಸಮಸ್ಯೆನೇ ಅದುವೇ. ಫ್ಯಾಕ್ಟ್ ಮಾತಾಡಿ ಅಂತ ಹೇಳಿದ್ರೆ ಮತ್ತೆ ಪುನಃ ಗಾಂಧಿ ಫ್ಯಾಮಿಲಿಯೇ. ಯಾಕಂದರೆ ಮೊನ್ನೆ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೂ ಮಾನ್ಯ ಪ್ರಧಾನಮಂತ್ರಿಗಳು ಸಹ ಮೊದಲ ಪ್ರಧಾನಮಂತ್ರಿಯವರ ಹೆಸರನ್ನು 14 ಬಾರಿ ಹೇಳಿದ್ರು. ನಿಮ್ಮ ವೈಫಲ್ಯ ಏನು ಅಂತ ಕೇಳಿದಾಗ 14 ಬಾರಿ ನೆಹರು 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 ಅಂತ ಬಂತು. ಈಗ ಇರುವ ವಾಸ್ತವ ಅಷ್ಟೇ. ಹೌದು, ನನಗೆ ಹೆಮ್ಮೆ ಇದೆ, ನನ್ನ ನಾಯಕ, ನಾನು ಯಾರನ್ನ ನಾಯಕ ಅಂತ ಕರಿತಾ ಇದ್ದೀನಿ, ಆ ನಾಯಕನ ತಂದೆ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಬಲಿದಾನ, ಈ ದೇಶಕ್ಕೆ ಬಲಿದಾನ ಕೊಟ್ಟ ಕುಟುಂಬದ ಒಬ್ಬ ಕುಡಿ ನನ್ನ ನಾಯಕ ಅನ್ನುವಂಥ ಹೆಮ್ಮೆ ನನಗಿದೆ. ಅದು ಗಾಂಧಿ, ಯಾವತ್ತು ಗಾಂಧಿ ಫ್ಯಾಮಿಲಿ ನನಗೆ ಅಧಿಕಾರ ಬೇಕು ಅಂತ ಇಂದಿರಾ ಗಾಂಧಿ ಅವರು ಕೇಳಿಲ್ಲ, ಕಾಂಗ್ರೆಸ್ನ ನಾಯಕರು ಹೋಗಿ ಮಾಡಿರುವಂಥದ್ದು. ಅದೇ ರೀತಿ ತಂದೆಯವರನ್ನ ಕಳ್ಕೊಂಡಾಗ ಈ ರಾಜಕೀಯದ ಸವಾಸ ಬೇಡ ಅಂತ ಹೋಗಿ ಅಮ್ಮ ಮಕ್ಕಳು ಕೂತವರು. ಆದರೆ ಈ ದೇಶಕ್ಕೆ ನಿಮ್ಮ ಅವಶ್ಯಕತೆ ಇದೆ ಅಂತ ಅವರನ್ನ ಕರ್ಕೊಂಡು ಬಂದವರು ಕಾಂಗ್ರೆಸ್ ನಾಯಕರೇ ವಿನಃ ಅವರಾಗಿ ರಾಜಕಾರಣಕ್ಕೆ ಬಂದಂಥವ್ರಲ್ಲ. ಒಂದನೇ ಪಾಯಿಂಟ್. ಈಗ ನೀವು ಹೇಳಿದ್ದು ಎರಡನೇ ಪಾಯಿಂಟು ಏನು, ಅವ್ರ ಮೇಲೆ ಕೇಸ್ ಹಾಕ್ತಾರ ಅಂತ, ಅಲ್ಲೇ ಇರೋದು ಪಾಯಿಂಟು. ಒಂದು ಎಲೆಕ್ಷನ್ ಕಮಿಷನ್ BJP ಪಕ್ಷದ ರೀತಿಯಲ್ಲೇ ಅವರನ್ನು ಹೆದರಿಸುವಂತಹ, ಅವರನ್ನು ಥ್ರೆಟ್ ಮಾಡುವಂಥ ಕೆಲಸವನ್ನು ಇವತ್ತು ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ. ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಯಾಕೆ ನನಗೆ ಹೆಮ್ಮೆ ಇದೆ ಅಂತ ಹೇಳಿದ್ರೆ, ಈ ಅಧಿಕಾರಕ್ಕೆ ಬಂದ 10 ವರ್ಷದಲ್ಲಿ ರಾಹುಲ್ ಗಾಂಧಿ ಅವರ ಮೇಲೆ 13 ಕೇಸ್ ಹಾಕಿದ್ದಾರೆ. 13 ಕೇಸಲ್ಲಿ ಕಡಿಮೆ ಅಂದ್ರೂ 22ರಿಂದ 30 ಬಾರಿ ಕೋರ್ಟಿನ ಕಟಕಟೆಯಲ್ಲಿ ಹೋಗಿ ನಿಂತಿದ್ದಾರೆ, ನಿಲ್ಲಿಸಿದ್ದಾರೆ. ಆದರೂ ನನ್ನ ಹೆಮ್ಮೆಯ ನಾಯಕ ಅದಕ್ಕೆ ಭಯಪಡಲಿಲ್ಲ, ಭಯ ಪಡೋದು ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಇವ್ರು ಹೇಳ್ತಾರಲ್ಲ ಅಫಿಡವಿಟ್ ಸೈನ್ ಮಾಡಿ ಅಂತ, ಎಂಥ ಶತಮೂರ್ಖರು ಅಂತ ಹೇಳಿದ್ರೆ, ಎಲೆಕ್ಷನ್ ಕಮಿಷನ್ ಕಾಂಪಿಟೇಷನ್ಗೆ ಇಳಿಯುವಂಥದ್ದಲ್ಲ. ನಿಮ್ಮ ಕಣ್ಣ ಮುಂದೆನೆ ಒಂದು ಅಡ್ರೆಸ್ಸಿನಲ್ಲಿ 60 ಓಟ್ ಇದೆ ಅಂತ ಹೇಳಿದ್ರೆ ನೀವು ಅಫಿಡವಿಟ್ ಸೈನ್ ಹಾಕ್ಬೇಕಾ, ಅದನ್ನ ಪರಿಶೀಲನೆ ಮಾಡಿ ತೆಗಿಬೇಕಾ?
ಕರೆಕ್ಟ್.
ಒಂದು ಅಡ್ರೆಸ್ ಇಲ್ಲದೆ ಇರುವಂತಹ, ಅಪ್ಪನ ತಂದೆ ಹೆಸರು ಇಲ್ಲದೆ ಇರುವಂತಹ ಡೀಟೇಲ್ಸ್ ನಿಮ್ಮ ಕೈ ಕೊಟ್ಟಿದ್ದೀವಿ 1 ಲಕ್ಷ ವೋಟರ್ಸನ್ನ, ಅದನ್ನ ಕರೆಕ್ಷನ್ ಮಾಡೋದು ಬಿಟ್ಬಿಟ್ಟು ನೀವು ಅಫಿಡವಿಟ್ಗೆ ಸೈನ್ ಹಾಕ್ಬೇಕಂತೆ. ಎಲೆಕ್ಷನ್ ಕಮಿಷನ್ ಏನಕ್ಕಾಗಿ, ಎಲೆಕ್ಷನ್ ಕಮಿಷನ್ ಒಂದು ಟೋಟಲ್ ಆಗಿ BJPಯ ಒಂದು ವಿಂಗ್ ಆಗಿ ಕೆಲಸ ಮಾಡ್ತಾ ಇಲ್ವಾ? ಇಲ್ಲಿ ಏನ್ ಕೇಳಕ್ ಇವ್ರು ಏನ್ ಮಾಡ್ತಾ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ, ರಾಹುಲ್ ಗಾಂಧಿ ಅವ್ರನ್ನ ಪ್ರತಿಯೊಂದು ಸ್ಟೇಟ್ ಅಲ್ಲೂ ಕಟ್ಟಿ ಹಾಕುವ ಪ್ರಯತ್ನ ಇದು. ಕರ್ನಾಟಕ ಒಂದರಲ್ಲೇ ಕಟ್ಟಾಕಿದ್ರೆ ರಾಹುಲ್ ಗಾಂಧಿ ಅವರು ಕೇವಲ ಕರ್ನಾಟಕ ವಿಷಯ ಮಾತ್ರ ಮಾತಾಡ್ತಾ ಇಲ್ಲ, ಪ್ರತಿ ರಾಜ್ಯದ ವಿಷಯ ಮಾತಾಡ್ತಾರೆ. ಪ್ರತಿ ರಾಜ್ಯಕ್ಕೂ ಹೋಗಿ ಅಫಿಡವಿಟ್ ಕೊಟ್ಟು ಸೈನ್ ಮಾಡಕ್ಕೆ ರಾಹುಲ್ ಗಾಂಧಿ ಏನು ಅಲ್ಲೇ ಇರೋದಕ್ಕಲ್ಲ. ಪ್ರಾಬ್ಲಮ್ ಏನು ಅಂದ್ರೆ, ನಿನ್ನೆ ಸಂಜಯ್ ಸಿಂಗ್ ಅವರ ನಾಯಕರು MP ಅವರೇ ಒಂದು ನಿನ್ನೆ TV ಚಾನಲಲ್ಲಿ ಮಾತಾಡೋದನ್ನ ಕೇಳಿಸ್ಕೊಂಡೆ.
MP, ಹೌದು,
2000 MLA ಎಲೆಕ್ಷನ್ಗೂ MP ಎಲೆಕ್ಷನ್ಗೂ ಇರೋ ಡಿಫ್ರೆನ್ಸು, ಅವರ MPಯ ಮನೆಯಲ್ಲಿ 3-4 ಓಟ್ ಇತ್ತಂತೆ, ಆದ್ರೆ MP election ಬಂದಾಗ ಅದು 25-30 ಓಟ್ ಆಯಿತು ಅಂತ ಇದ್ರ ಆಮ್ ಆದ್ಮಿ ಪಾರ್ಟಿ ನಾಯಕರು ಹೇಳ್ತಾ ಇರುವಂಥದ್ದು. ಇದು ತುಂಬಾ ಸ್ಪಷ್ಟ. ರಾಹುಲ್ ಗಾಂಧಿ ಅವರು ಎಲ್ಲಿ ಅಫಿಡವಿಟ್ ಹಾಕಬೇಕು, ಸೈನ್ ಹಾಕಬೇಕು, ಅದು ಹಾಕ್ತಾರೆ, ಅದು ಬೇರೆ ಪ್ರಶ್ನೆ. ವಾಸ್ತವದಲ್ಲಿ ಎಲೆಕ್ಷನ್ ಕಮಿಷನ್ಗೆ ಇಂಥ ತಪ್ಪುಗಳು ನಡೀತಾ ಇದೆ ಇಲ್ಲ ಅಂತ ಕಣ್ಣಿಗೆ ಕಾಣಿದಾಗ ಅವರ ಕೆಲಸ ಇತ್ತು, ಹೌದು ತಪ್ಪು ನಡೆದಿದೆ, ವೋಟರ್ ಐಡಿಗಳು ಡಿಲೀಟ್ ಆಗಿರೋದನ್ನ ನಾವು ತೋರಿಸಿದೀವಿ, ವೋಟರ್ ಐಡಿ ನಿಂತ್ಕೊಂಡು ಹೋರಾಟ ಮಾಡಿದವ್ರನ್ನ ಕೇಳಿಸಿ ನೋಡಿದೀವಿ ನಾವು. ಪ್ರಶ್ನೆ ಅದು ಅಲ್ವೇ ಅಲ್ಲ. ನಾನು ಕೇಳುವಂಥದ್ದು ಮಹದೇವಪುರ, ನಿಮಗೆ ಮತ್ತೊಂದು ಡಾಟಾ ನಿಮ್ಗೆ ಕೊಡುವಂಥದ್ದು. 10 ತಿಂಗಳಲ್ಲಿ 1 ವರ್ಷ ಅವಧಿ, ನಮ್ಮ ಕರ್ನಾಟಕದ ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ 1 ವರ್ಷದ ಅವಧಿ. ಇಡೀ ಕರ್ನಾಟಕದಲ್ಲಿ ಆ ಒಂದು ವರ್ಷದಲ್ಲಿ 18 ಲಕ್ಷ ಮತದಾರರು ಎಕ್ಸ್ಟ್ರಾ ಬರ್ತಾರೆ, ಹೆಚ್ಚಾಗ್ತಾರೆ. ಮಹದೇವಪುರ ಒಂದರಲ್ಲೇ 1,89,000 ಮತದಾರರು ಹೆಚ್ಚಾಗ್ತಾರೆ. ಹೇಗೆ? ಇಡೀ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಆಗಿರೋದು 18 ಲಕ್ಷ, ಆದರೆ ಮಹದೇವಪುರ ಒಂದೇ ಕ್ಷೇತ್ರದಲ್ಲಿ ಆಗಿರೋದು 1,89,000. 2023ರ ಎಲೆಕ್ಷನ್ ಅಲ್ಲಿ ಮಹದೇವಪುರ ವೋಟರ್ಸು 4,70,000.
ಅಲ್ಲ, ಅದಕ್ಕೂ ಉತ್ತರ ಇದೆ ಸರ್.
ಏನು ಏನು ಈ 10 ತಿಂಗಳಲ್ಲಿ ಬಂದ್ರಾ?
ಬಿಹಾರದಿಂದ UP ಕಾರ್ಮಿಕರು ಜಾಸ್ತಿ ಬರ್ತಾರೆ, IT hub ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಈ 10 ತಿಂಗಳಲ್ಲಿ ಬಂದ್ರಾ?
ಮೊನ್ನೆಯಿಂದ ಅದನ್ನೇ ಹೇಳ್ತಾ ಇದ್ದಾರೆ.
ನಾನು ಅದೇ ಹೇಳ್ತಾ ಇರೋದು, ಈ 10 ತಿಂಗಳಲ್ಲಿ ಬಂದ್ರ 2008ರಿಂದ 2024ಕ್ಕೆ 140% ರೈಸ್ ಇದೆ.
ಹ್ಮ್ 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 ಹ್ಮ್
ಮಹದೇವಪುರ ಹಬ್ ಇದೆ ಅಂತಾದ್ರೆ ಈಗ ಅಲ್ಲಿ ಒಂದು ಜಾಗದಲ್ಲಿ ಹೋಗಿ ತೋರಿಸಿದ್ರು 35 65, ಹೌದು ಅದೇ ಅಡ್ರೆಸ್ ಅಲ್ಲಿ ಇದೆ, ಇವಾಗ ಇಲ್ಲ.
ಓಕೆ,
ನಾವು ಹೇಳ್ತಾ ಇರೋದು ಅದನ್ನೇ, ಆ ಅಡ್ರೆಸ್ ಅಲ್ಲಿ ವೋಟ್ ಇದೆ, ಅಲ್ಲಿ ಇಲ್ಲ ಜನ, ಆದ್ರೆ ಅವರು ವೋಟ್ ಹಾಕಿದ್ದಾರೆ ಅಂತ ನಾವು ಹೇಳ್ತಾ ಇದೀವಿ.
ಆ್ಯಡ್ ಆಗಿದೆ ಸರ್ ಅದು. ಹ್ಮ್ ಹ್ಮ್
ಹಾ, ನೀವು ವೋಟ್ ಹಾಕಿಲ್ಲ ಅನ್ನೋದಾದ್ರೆ ನೀವು ಡಾಟಾ ಕೊಡಿ ಅಂತ, ಎಲೆಕ್ಟ್ರಾನಿಕ್ ಡಾಟಾ ಕೊಡಿ ಅಂತ ರಾಹುಲ್ ಗಾಂಧಿ ಅವರು ಅದನ್ನೇ ಕೇಳ್ತಾ ಇರೋದು.
ಕರೆಕ್ಟ್.
ನೀವು ಡಾಟಾ ಕೊಡಿ, ಅವರು ಆ ಅಡ್ರೆಸ್ ಅಲ್ಲಿ ಇಲ್ಲದೆ ಇರುವವರು ವೋಟ್ ಹಾಕ್ಲಿಲ್ಲ ಅನ್ನೋದನ್ನ ಪ್ರೂವ್ ಮಾಡಿ. ಯಾಕೆ ನಿಮ್ಗೆ ಭಯ ಇಲ್ಲ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ಅವರು ನೇರವಾಗಿ ಕೇಳಿದ್ರು, ನೀವು ಕೊನೆಯ ಗಂಟೆಯ ಚುನಾವಣೆಯ ದಿವಸ ಕೊನೆಯ ಗಂಟೆಯ ವಿಡಿಯೋ ರೆಕಾರ್ಡಿಂಗ್ ಕೊಡಿ.
ಹ್ಮ್
ಒಂದು ಎಲೆಕ್ಷನ್ ಕಮಿಷನ್ ಪಾರದರ್ಶಕವಾಗಿ ಚುನಾವಣೆ ಮಾಡೋದಾದ್ರೆ ತಗೊಳ್ಳಿ ಅಂತ ಕೊಡಬೇಕಾಗಿತ್ತೋ ಬೇಡವೋ?
ಕೊಡೋದು
ಆದ್ರೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಸಹಜವಾಗಿ ಥ್ರೂ ಔಟ್ the India ನಿಮಗೆ ಒಂದು ಬೂತಿನಲ್ಲಿ ಕೊನೆಯ ಅವರ್ನಲ್ಲಿ ಪೋಲಿಂಗ್ ಆಗೋದು 0.5% ಇಂದ 1% ಓಟು.
ನಿಜ.
ಮಹಾರಾಷ್ಟ್ರದಲ್ಲಿ ಮೊನ್ನೆ ಆಗಿರುವಂತ ಪೋಲಿಂಗು 8 to 9% last ಅವರ್ಲಿ polling ಆಗುತ್ತೆ.
ಹೌದು,
ಇದು ಕಳ್ಳರ ಮನಸ್ಸು ಹೇಳ್ತಾರಲ್ಲ, ಅದಕ್ಕೆ ಸೂಕ್ತ ಆಗಲ್ವಾ? ಅಂದ್ರೆ ನಾನು ವಾದದಲ್ಲಿ ಗೆಲ್ಲಬೇಕು ಅನ್ನುವಂಥ ಸಬ್ಜೆಕ್ಟ್ ಇದಲ್ಲ ನನಗೆ.
ಕರೆಕ್ಟ್,
ನನಗೆ ಇರುವಂತದ್ದು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಮಾಡಿಕೊಟ್ಟಾಗ ಒಬ್ಬ ದಲಿತನಿಗೆ, ಒಬ್ಬ ತುಳಿತಕ್ಕೆ ಒಳಪಟ್ಟವನಿಗೆ, ಒಬ್ಬ ಶ್ರೀಮಂತನಿಗೆ, ಒಬ್ಬ ಬಡವನಿಗೆ ಅವನಿಗೆ ಭಯ ಪಡೋದು ಅವನಿಗಿರುವ ಒಂದು ಓಟಿಗೋಸ್ಕರ.
ನಿಜ
ಇವತ್ತು ಆ ಓಟಿನ ಮಹತ್ವವನ್ನು ಕಳ್ಕೊಂಡ್ರೆ ನಾವು ಮತ್ತೆ ಪುನಃ ರಾಜಪ್ರಭುತ್ವಕ್ಕೆ ಹೋಗ್ತಾ ಇದ್ದೀವಿ ಪ್ರಜಾಪ್ರಭುತ್ವದಿಂದ. ಇದನ್ನ ಪಕ್ಷಾತೀತವಾಗಿ ನನ್ನ ವಾದ ಅಷ್ಟೇ, ಇದು ಪಕ್ಷದವನ್ನು ಡಿಫೆಂಡ್ ಮಾಡುವಂಥ ವಿಷಯ ಅಲ್ಲ. ಮುಂದಿನ ದಿನಗಳಲ್ಲಿ ಯಾರೇ ವೋಟ್ ಹಾಕ್ಲಿ ಬಿಡ್ಲಿ, ನಮ್ಗೆ ಅಧಿಕಾರಕ್ಕೆ ಬರಕ್ ಗೊತ್ತು ಅನ್ನುವಂಥದ್ದು ಇವತ್ತು ಬಿಜೆಪಿ ಮಾಡ್ತಾ ಇರ್ಬೋದು, ನಾಳೆ ಇನ್ನೊಂದು ಪಕ್ಷ ಬಂದು ಅದೇ ಕೆಲಸನ ಮಾಡ್ಬೋದು.
ನಿಜ.
ಆವಾಗ ಈ ದೇಶದ ಪ್ರಜಾಪ್ರಭುತ್ವ ಎಲ್ಲಿ ಉಳ್ಕೊಳ್ಳುತ್ತೆ? ಇನ್ನೊಂದು ಎಮರ್ಜೆನ್ಸಿ ವಿಷಯ ಅವರು ಹೇಳಿದ್ರು. ಎಮರ್ಜೆನ್ಸಿಯನ್ನ ಕಾಂಗ್ರೆಸ್ ಪಕ್ಷ ಸಮರ್ಸ್ಕೊಂಡು ಬಂದಿಲ್ಲ. ಎಮರ್ಜೆನ್ಸಿ ಯಾಕೆ ಬಂತು ಅಂತ ಹೇಳಿದ್ರೆ ಇವರು ಆ ಕಾನೂನು ಆ ವಿಷಯ ಆ ಉದಾಹರಣೆಯನ್ನು ಕೊಡ್ತಾರೆ. ಜಯಪ್ರಕಾಶ್ ನಾರಾಯಣ್ರವರು ಮಿಲಿಟರಿಯನ್ನ ಪೊಲೀಸನ್ನ ದಂಗೆ ಹೇಳಕ್ ಹೇಳ್ತಾರೆ ಸರ್ಕಾರದ ವಿರುದ್ಧ. ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ನಮಗೆ ಬರ್ತಾ ಇತ್ತು, ಆವತ್ತು ಎಮರ್ಜೆನ್ಸಿ ಘೋಷಣೆ ಮಾಡದೆ ಇದ್ದಿದ್ರೆ ಅನ್ನೋದನ್ನು ಸಹ ಅವರು ಅರ್ಥಕೋಬೇಕು.
Yes sir. Sir, ಈಗ ಅಲ್ಲ, ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರು ಲೋಕಸಭೆಯಲ್ಲಿ, ಅವ್ರದ್ದೇ ಆದಂಥ ಘನತೆ ಗೌರವ ಇದೆ, ಉತ್ತಮವಾಗಿ ಎಲ್ಲರನ್ನೂ ತಿಳ್ಕೊಂಡಿದ್ದಾರೆ. ಅಲ್ಲ, ಬಹಿರಂಗವಾಗಿ ಆರೋಪ ಮಾಡಿದ್ರೆ ಯಾಕೆ ಸರ್? ಯಾಕೆ ನೀವು ಟೀಕೆ ಮಾಡ್ತೀರಿ? ಯಾಕೆ ಹಾಸ್ಯ ಹಾಸ್ಯ ನೀವು ಕಾಲೆಳಿತಾ ಇದ್ದೀರಿ? ಯಾಕೆ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ? ನೀವು ಹೇಳಿ ನೋಡೋಣ, ಚುನಾವಣಾ ಆಯೋಗಕ್ಕೆ ಡೇಟಾ ಕೊಡಿ ಅಂತ ಹೇಳಿ. ಕೆಲವು ಕಡೆಗಳಲ್ಲಿ ಬಂದೇ ಮಾಡಿದ್ದಾರೆ ವೆಬ್ಸೈಟನ್ನು.
ಸರ್, ನೀವು ಯಾವ ರೀತಿಗೆ ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ಅದ್ರಲ್ಲಿ ಒಂದು.
ಹ್ಮ್
ಯಾಕಂದ್ರೆ ಯಾವುದೇ ಆದ್ರೂ ಒಂದು ಸಣ್ಣ ಕಚೇರಿಗೆ ಹೋದ್ರೂ ಕೂಡ, ಒಂದು PDO ಕಚೇರಿಗೆ ಹೋದ್ರೂ ಕೂಡ ನಿಮ್ದು ಯಾವ್ದಾದ್ರು ಕೆಲಸ ಆಗ್ಬೇಕಂದ್ರೆ ಒಂದು ಅರ್ಜಿ ಕೊಡಬೇಕಾಗತ್ತೆ.
ಹ್ಮ್
ಸೊ ಅರ್ಜಿ ಕೊಡಕ್ಕನ್ನೋದು ಅದಕ್ಕೆ ಆದಂತ ಒಂದು ಫಾರ್ಮ್ಯಾಟ್ ಇರಬೇಕಾಗತ್ತೆ. ಸೊ ಎಲೆಕ್ಷನ್ಸ್ ಕಮಿಷನ್ ಅಂದಾಗ ಅದಕ್ಕಾದಂತ ಒಂದು ಅರ್ಜಿ ಫಾರ್ಮ್ಯಾಟ್ ಇರುತ್ತೆ. ಅದಲ್ಲಿ ಅರ್ಜಿ ತುಂಬಕ್ಕೆ ನಿಮಗೆ ಅರ್ಜಿ
ಹ್ಮ್
ಎಲ್ಲ ಕೊಟ್ಟಿದ್ದೀವಿ, ಅಲ್ಲ ಕೊಟ್ಟಿದ್ದೀವಿ
ಸರ್ ಒಂದ್ ನಿಮಿಷ, ತಾವು ಕೇಳಿದ್ದೀರಾ, ನಾವು ಕೇಳಿಸ್ಕೊಂಡಿದ್ದೀನಿ ಸರ್ ಸರ್
ಹೌದು, ಎಲ್ಲ ಕೊಟ್ಟಿದ್ದಾರೆ ಸರ್. ಏನೋ ಬಂದೇ ಇಲ್ಲ,
ಎಲ್ಲ ಅದು ಸುಳ್ಳು ಹೇಳ್ತಾ ಇದ್ದೀರಾ ಅದಕ್ಕೆ.
ಸರ್ ಸರ್ ಒಂದ್ ನಿಮಿಷ ಸರ್,
ಉತ್ತರನೇ ಬಂದಿಲ್ಲ ಸರ್.
ಕೊಟ್ಟಿದ್ದಕ್ಕೆ ಇಮಿಡಿಯೇಟ್ ಆಗಿ 45 ಡೇಸ್ ಒಳಗಡೆ ವಿಡಿಯೋ ಡಿಲೀಟ್ ಅಂತ ಮಾಡಿದ್ರು.
ಪ್ರಭು
ಹೌದು, CCTV footage ಕೊಡೋಕೇನು
ಮುನಿ sir, sir
ಅಲ್ಲ, ಜಸ್ಟ್
ಸರ್?
ತಾವು ಮಾತಾಡಿದ್ದೀರಾ, ನಾವು ಕೇಳಿಸ್ಕೊಂಡಿದ್ದೀನಿ, ತಾವು ಕೇಳಿಸ್ಕೊಳ್ಳಿ.
ಕರೆಕ್ಷನ್ ಪೂರಕವಾಗಿ ಹೇಳ್ತಾ ಇದ್ದೀನಿ. ಓಕೆ, ಫೈನ್ ಫೈನ್,
ಹಾಗಾದಾಗ ಇದೆ ಅದನ್ನ ಹೇಳ್ಬೇಕಾದಾಗ ಮಾಧ್ಯಮ ಕೂಡ ಅವ್ರು ಎಲ್ಲೆಲ್ಲಂತ ಏನು ಆರೋಪ ಮಾಡಿದ್ರು ಫ್ಯಾಕ್ಟ್ ಚೆಕ್ ಹೋಗಿ ಮಾಡಿದೆ ಸರ್. ಅದಲ್ಲಿ ಫ್ಯಾಕ್ಟ್ ಚೆಕ್ ಮಾಡಿದಾಗ ಅಲ್ಲಿ ಯಾವುದೂ ಆ ಥರದ್ದಿಲ್ಲ ಅಂತ ಹಲವಾರು
ಹೌದು.
ಮಾಧ್ಯಮಗಳು ನ್ಯಾಷನಲ್ ಮೀಡಿಯಾ ಕೂಡ ಅದನ್ನ ಪ್ರಸಾರ ಮಾಡಿರುವಂಥದ್ದು ಇದೆ. ಮತ್ತೆ ಅದನ್ನ ಫ್ಯಾಕ್ಟ್ ಚೆಕ್ ಆಗಿ ಅಲ್ಲಿನ ಮಾಜಿ ಶಾಸಕರು ಇದರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ತಮ್ಮ ಮಾಧ್ಯಮಗಳ ಮುಂದೆನೇ ಹೇಳಿದ್ದಾರೆ. ಮತ್ತೆ ಇವ್ರು ಹೇಳ್ತಿದ್ದಾರೆ ಪ್ರತಿಯೊಂದಕ್ಕೂ ಯಾಕೆ ನೆಹರು ನೆಹರು, ಅರೆ the blunders what was made by Nehru, the blunders what was made by Nehru, India is still ಅದನ್ನ ಅನುಭವಿಸ್ತಾ ಇದೆ.
hmm
ಅಷ್ಟೇ.
ಅದನ್ನ ಒಂದು ಇದನ್ನ ಏನ್ ಮಾಡ್ತಾ ಇದೆ, ಅದನ್ನ ಒಂದು ಪ್ರತಿಪಾದನೆ, ಅದು
ಹ್ಮ್
ನೆಹರೂನ ಬಿಟ್ಟು ರಾಜಕಾರಣ ಮಾಡಕ್ ಆಗಿಲ್ಲ ಅಂದ್ರೆ ನೆಹರು
ಹ್ಮ್
ಕಾಶ್ಮೀರ ವಿಷಯ ಆಗ್ಬೋದು,
ಎಂತ ಸಮರ್ಥ ನಾಯಕರು ಅಂತ ಅರ್ಥ ಆಗತ್ತೆ.
ಹೌದು.
ಅದು ಕಾಶ್ಮೀರ ವಿಷಯ ಆಗ್ಬೋದು. ಬ್ಲಂಡರ್ ಸರ್, ವೋಟ್ ಚೋರಿ ಅನ್ನೋದು ಅವ್ರನ್ನ ಆಯ್ಕೆ ಮಾಡಿದಾಗ ಮೊದಲನೇ ಸತಿನೇ ಆಗಿದೆ ಅಂತದ್ದು. ಇಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಆಗ್ಬೇಕಾಗಿತ್ತಾ, ಇಲ್ಲ ನೆಹರೂಗೆ
ನೆಹರು
ಅದು ಬಿಡಿ, ಚರ್ಚೆ ಮಾಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಯಾರು ಏನು ಅನ್ನೋದನ್ನ.
ಆಗ್ಬೇಕಾಗಿತ್ತ ಅಂತ ವೋಟ್ ಚೋರಿ ಅದನ್ನೇ ಸರ್ ಕೇಳ್ಬೇಕು ಸರ್, ನೀವು ಕೇಳಿಸ್ಕೋಬೇಕು. ಆಮೇಲೆ ಇವ್ರು ಹೇಳ್ತಾ ಇದ್ರು ನನ್ನ ನಾಯಕ ನನ್ನ ನಾಯಕ.
ಸುಳ್ಳು ಸುಳ್ಳು ಹೇಳ್ಬೇಡಿ.
ಅರೆ ಓಕೆ ರೀ, ನಿಮ್ ನಾಯಕ ಓಕೆ, ಪಕ್ಷದ ನಾಯಕ ಬಿಡಿ. ಯಾವ ನಾಯಕ 95 ಎಲೆಕ್ಷನ್ಸ್ ಗಳನ್ನ ಸೋತಿದ್ದಾರೋ, ಯಾವ್ದು ಲಾಂಚ್ ಆಗಕ್ ಆಗದೆ ಇರೋ ಅಂತದ್ದು, ಎಲ್ಲಿ ಸಲ್ಲದ ನಾಯಕನೋ ಅವ್ರ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ
ಕೊಡೋಣ ಡಾಟಾ, ನಾ ಡಾಟಾ ಕೊಡ್ತೀನಿ ರೀ
ಅಲ್ಲ, ಯಾಕೆ ನೀವು ಡಾಟಾ ಸಮೇತವಾಗಿ?
ಸರ್. ಒಂದ್ ನಿಮಿಷ ಕೇಸ್ ಸರ್, ಸರ್ ಸರ್ ದಯವಿಟ್ಟು
ನಿಮ್ಗೆ. ನಿಮ್ಮ
ಅಲ್ಲ, ಡೇಟಾ ಸರ್,
ಸರ್,
ಎಲೆಕ್ಷನ್ ಕಮಿಷನ್
data
ನಂದೊಂದು
ವಿಷಯ ಮಾತಾಡ್ರಿ.
ಅಲ್ಲ, ಹೇಗೆ
ಮನವಿ ಸರ್,
ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ ಎಷ್ಟು ಚುನಾವಣೆ
ಸಾಧ್ಯ?
ನಂದೊಂದು ಮನವಿ
ಎದುರಿಸ್ತೀವಿ, ಅವರ ಬದ್ಧತೆ
ಹೇಗೆ ಸಾಧ್ಯ?
ಸರ್,
ಏನು ಅನ್ನೋದನ್ನ ನಾನು
ಹೇಗೆ
ಕೇಳಿಸ್ಕೊಳ್ಳಿ ಸರ್.
ಹೇಳ್ತೀನಿ.
ಅದಲ್ಲಿ ನಾವು ಅದನ್ನ ಎಲೆಕ್ಷನ್ಸ್ ಫೇಸ್ ಮಾಡಿದ್ದೀವಿ ಅದಲ್ಲಿ
ಸಾಧ್ಯ ಅಂತಿದ್ದು? ಹೇಗೆ ಸಾಧ್ಯ?
95 ಎಲೆಕ್ಷನ್, ಯಾವ 95 ಎಲೆಕ್ಷನ್?
ಸರ್. ಏನಕ್ಕೆ ಅಂತಂದ್ರೆ ಇವರದೇ ಪಕ್ಷ
ಅಸಾಧ್ಯವಾದನ್ನು ಸಾಧ್ಯ ಮಾಡ್ತಾ ಇದ್ದೀರಿ.
ಬಿಜೆಪಿಯನ್ನ ಗುಜರಾತ್ನಲ್ಲಿ ಬಿಜೆಪಿಗೆ ಬೆವರುಳಿಸಿದಂತ ಅವ್ರು ರಾಹುಲ್ ಗಾಂಧಿ
ಸರ್, ಸರ್ ಇವ್ರನ್ನ ಕೇಳಿ ಸರ್, ಅಲ್ಲಿ
ಅಲ್ಲ ಸರ್,
ಅಧ್ಯಕ್ಷತೆಯಲ್ಲಿ.
ಕೇಳಿಸ್ಕೊಳ್ಳಿ ಸರ್. ಅಲ್ಲಿ ಸರ್ ಇವರ ಪಕ್ಷದ ರಾಜಣ್ಣನೇ ಮೊನ್ನೆ ಹೇಳಿದಂಥದ್ದು, ಎಲೆಕ್ಷನ್ಸ್ ಕಮಿಷನ್ ಚುನಾವಣೆಗಿಂತ 6 ತಿಂಗಳ ಮುಂಚೆನೆ ನಮ್ಗೆ ಡೇಟಾ ಕೊಡುತ್ತೆ.
ಅಸಾಧ್ಯವಾದುದನ್ನ ಸಾಧ್ಯ ಮಾಡಿಸ್ತಾ ಇದ್ದೀರಿ.
ಸುಳ್ಳು, ಅವ್ರು ಹೇಳಿದ್ರು ಸುಳ್ಳು.
ಅವಾಗ ಯಾರು ಅವರೇ ಮಾತಾಡಿರೋಂಥದ್ದು, ನಿಮ್ಮ ಮಾಧ್ಯಮದೆಲ್ಲ ಮಾಡಿರೋಂಥದ್ದು.
ಹೌದು,
ಹಂಗಂದ್ರೆ ರಾಜಣ್ಣ ಸುಳ್ಳ, ರಾಜಣ್ಣ ಸುಳ್ಳ, ನಿಮ್ಮ ಪಕ್ಷದ ಸಚಿವ ಸಂಪುಟದ
ನಾಮಿನೇಷನ್ ಆದ್ಮೇಲೆ ಕೊಡ್ತಾರೆ, ಆಮೇಲೆ ಯಾವ ಕರೆಕ್ಷನ್ ಇರೋದಿಲ್ಲ. ರಾಜಣ್ಣ ಹೇಳಿದಿದ್ರು ಸುಳ್ಳೆ, ರಾಜಣ್ಣ
ಮಾಹಿತಿ ಸರ್.
ಸರ್ ಸರ್ ಹಂಗಾದ್ರೆ ಅವರ ಸಚಿವ ಸಂಪುಟದ ಒಬ್ಬ ಮಂತ್ರಿ ಹತ್ರ ಸುಳ್ಳಾದಲ್ಲಿ ಹಂಗಂದ್ರೆ ಯಾರಿಗೆ?
ಹೇಳಿದಿದ್ರು ಸುಳ್ಳೆ. ಮಾಹಿತಿಯ ಕೊರತೆ ಇದೆ. ನಾನು ಹೇಳ್ತೀನಿ,
ಕೊರತೆ ಇರ್ಬೋದು, ಮಾಹಿತಿ ಕೊರತೆ ಇರ್ಬೋದು.
ಹಂಗಂದ್ರೆ ಸರ್, ಹಂಗಂದ್ರೆ ಕಾಂಗ್ರೆಸ್ಸಿನ
ವೋಟರ್ ಲಿಸ್ಟ್ ನ ಕೊಡ್ತಾರೆ, ಆದ್ರೆ ನಾಮಿನೇಷನ್ ಆದ್ಮೇಲೆ ವೋಟರ್ ಲಿಸ್ಟ್ ಬರುತ್ತಲ್ಲ, ಅದು ವಾಪಸ್ ಆಗೋದಿಲ್ಲ, ಅದು ವಾಪಸ್ ಆಗೋದಿಲ್ಲ.
ಸರ್ ಮುನೀರ್ ಅವರೇ, ಇವಾಗ ನಿಮ್ ಸಮಯನಾ ಇಲ್ಲ ನಮ್ ಸಮಯನಾ? ನೀವ್ ಈ ತರ ಮಾತಾಡಿದ್ರೆ ಅವಾಗ ನಾನು ಯಾರಕ್ಕೆ ಉತ್ತರ ಕೊಡ್ತಾ ಇದ್ದೆ ಅಲ್ಲ, ನಾನು
ಅಲ್ಲಲ್ಲ, ನೀವು ಕರೆಕ್ಷನ್ ಹೇಳ್ತಾ ಇದ್ದೀನಿ ನಾನು.
ಹೌದು ಹೌದು ಹೌದು,
ಅವಾಗಲೇ ಕರೆಕ್ಷನ್ಸ್ ಕೊಡ್ತಾ ಇದ್ದೆ ಸರ್. ದಯವಿಟ್ಟು ಹಾಗಾದ್ರೆ ತಾವು ಕೇಳಿಸ್ಕೋಬೇಕು ಸರ್.
ಆಯ್ತು, ಆಮೇಲೆ ಮಾತಾಡ್ತೀನಿ.
ಪರಿಷ್ಕೃತ ಪಟ್ಟಿ ಹಂಚ್ಕೊಳ್ಳೋದಾ ಇಲ್ಲ ಫೈನಲೈಸ್ ಲಿಸ್ಟ್ ಅನ್ನೋದು ಬಂದೇ ಬರುತ್ತಾ ಬರಲ್ವಾ? ಒಂದು ರಾಜಕೀಯ ಪಕ್ಷವಾಗಿ ಒಂದು ಬೂತ್ ನಲ್ಲಿ ಆಗ್ಬೇಕಾದಾಗ 1000ದಿಂದ 1300 1400 ಓಟ್ ಒಳಗಡೆ ಬರುತ್ತಂಥದ್ದು. ಅಲ್ಲಿರ್ಬೇಕಾದಾಗ ಅಲ್ಲಿ BLA ಇರ್ತಾರೆ, BLO ಇರ್ತಾರೆ, ಇದು ಮಾಡ್ತಾರೆ. ಅವ್ರು ಆ ಒಂದು ಪ್ರದೇಶಕ್ಕೆ ಸೀಮಿತವಾಗಿರ್ಬೇಕಾದಾಗ ಗೊತ್ತಿರುತ್ತಲ್ವಾ ಅದಲ್ಲಿ ಇವ್ ನಕಲಿನ ಇವನು ಬೇರೆ ಯಾರೋ ವೋಟರ್ಸ್ ಅಂತ ಅಂದ್ಬಿಟ್ಟು ಅವಾಗ ಮಾಡ್ತಾ ಇರೋಂಥದ್ದು, ಅವಾಗ ಪರೀಕ್ಷೆ ಮಾಡ್ತಾ ಇರೋಂಥದ್ದನ್ನ ಸರ್ ತಾವು ದಯವಿಟ್ಟು ತಮ್ಮ ಮಾತನ್ನ ನಿಂತುಕೊಳ್ಕೋಬೇಕಾಗುತ್ತೆ.
ಕರೆಕ್ಟು.
ಈ ತರದನ್ನ ಎಲೆಕ್ಷನ್ಸ್ ಕಮಿಷನ್ಸ್ ಮೇಲೆ ಹಾಗಾದ್ರೆ 60 ವರ್ಷದ ಏನಾಗಿದೆ ಅಂತ ಒಂದ್ಸರಿ ಇದು ಮಾಡ್ತಾ ಇದ್ದಾರೆ ಅದಲ್ಲಿ ಸರ್.
ಅಲ್ಲ ಸರ್, ಈಗ ನಿಮ್ಮ ಅವಧಿಯಲ್ಲಿ ನಿಮಗೆ ಬೇಕಾದ ಹಾಗೆ
ನಾನು ಹೇಳ್ತಾ ಇರೋಂಥದ್ದು ಯಾವ್ದು ಸರ್, ಯಾವ್ದು ಸರ್? ಹಾಗಾದ್ರೆ ಒಂದ್ ನಿಮಿಷ ಸರ್, ನಾನೊಂದು ಕ್ಲಾಸಿಕ್ ಸರ್, ಒಂದ್ ನಿಮಿಷ.
ಮತದಾರನ ಸೇರ್ಪಡಿಸ್ತೀರಿ, ತೆಗೆದು ಹಾಕ್ತೀರಿ.
No no no, I don't agree sir. ನಾನು ಕ್ಲಾಸಿಕ್ ಎಕ್ಸಾಂಪಲ್ ಕೊಡ್ತೀನಿ. ಮಹಾರಾಷ್ಟ್ರದ ಒಂದು ಲೋಕಸಭಾ ಎಲೆಕ್ಷನ್ಸ್ ಇದ್ರಲ್ಲಿ 6 ಅಸೆಂಬ್ಲಿ ಸೀಟ್ಸ್ ಇರುತ್ತೆ. 6 ಅಸೆಂಬ್ಲಿನಲ್ಲಿ 5 ಅಸೆಂಬ್ಲಿ ಬಿಜೆಪಿ ಲೀಡ್ ಆಗ್ತಾ ಇರುತ್ತೆ. ಒಂದು ಅಸೆಂಬ್ಲಿನಲ್ಲಿ ಕಾಂಗ್ರೆಸ್ ಲೀಡ್ ಬಂದಾಗ 1,91,000. ಈ ತರದ ಹಲವಾರು ಎಕ್ಸಾಂಪಲ್ಸ್ಗಳು ಕೊಡ್ತಾ ಇದ್ದೀನಿ. ಹಾಗಾದ್ರೆ ಇದೇ ಬೆಂಗಳೂರು ಸೆಂಟ್ರಲ್ ಮಾತಾಡ್ಬೇಕಾದಾಗ ಸರ್ವಜ್ಞ ನಗರಲ್ಲಿ 30,000 40,000 ಹೆಂಗಾಯ್ತು, ಗಾಂಧಿನಗರದಲ್ಲಿ ಹೆಂಗಾಯ್ತು, ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಂದ್ರೆ ಇವರ ಮತಗಳು ಎಲ್ಲೆಲ್ಲ ಇದಾಗುತ್ತೋ ಅದಕ್ಕೆಲ್ಲ ಇದಿಲ್ಲ ಬಿಜೆಪಿ ಸರ್.
BTM layout
ಹಾಗಾದ್ರೆ ಬೆಂಗಳೂರು ಸೆಂಟ್ರಲ್ ಇವ್ರು ಏನ್ ಹೇಳ್ತಾ ಇದ್ದಾರೆ, 2019 2009 ಯಾವಾಗ ಮೋದಿ ಅವರು ರಾಷ್ಟ್ರ ಎಲೆಕ್ಷನ್ಸ್ ಅಲ್ಲಿ ಇರದೇ ಇರಲ್ವೋ ಅವಾಗ್ಲೂ ಬೆಂಗಳೂರು ಸೆಂಟ್ರಲ್ ಭಾರತೀಯ ಜನತಾ ಪಾರ್ಟಿ ಗೆದ್ದಂಥದ್ದು 45% ಇಂದ 64% ವರೆಗೆ ಗ್ರಾಜುವಲ್ ಇನ್ಕ್ರೀಸ್ ಆಗಿರುವಂಥದ್ದು. ಆಗಿರ್ಬೇಕಾದಾಗ what is wrong in that? ಮತದಾರರ ನಾವೇನು ಅವ್ರ ವಿವೇಚನೆಗೆ ಬಿಟ್ಟಿದ್ದಂಥದ್ದನ್ನ ಪ್ರಶ್ನೆ ಮಾಡುವಂಥದ್ದು ಪ್ರಜಾತಂತ್ರ ವಿರೋಧ ಸರ್, ಅದು ವಿರೋಧ ಅದು
ನಿಜಕ್ಕೂ
ಇಲ್ಲ, ಒಂದ್ ಮಾತು ಹೇಳ್ಬಿಟ್ಟು ಅಲ್ಲಿ ನಾನು ಹೋಗ್ತೀನಿ. ಈಗ ಬಿಜೆಪಿ ವಕ್ತಾರರು ಹೇಳ್ತಾ ಇರೋದು ನಾವು ಮಹದೇವಪುರ ಮಾತ್ರ ಪ್ರಶ್ನೆ ಮಾಡ್ತೀವಿ ಅಲ್ಲ, ನಾವು ದಿನೇಶ್ ಗುಂಡೂರಾವ್ ಅವರು ಅವರ ಕ್ಷೇತ್ರದಲ್ಲಿ ಏನಾಗಿದೆ, ಚಿಕ್ಕಪೇಟೆ ವಾರ್ಡಲ್ಲಿ 4,500 ಓಟನ್ನ ಏನ್ ಮಾಡಿದ್ದಾರೆ ಅನ್ನೋದನ್ನ ವಾರ್ಡಲ್ಲಿ ಒಂದು ವಾರ್ಡಲ್ಲಿ ಹೇಳಿದ್ದಾರೆ.
ರೀ. ನಾವು ಹಾಗಾದ್ರೆ ಗಾಂಧಿನಗರದಲ್ಲಿ 125 ಮತದಿಂದ ಸೋತಿದಂಥದ್ದು, 125
ಎರಡನೇದಾಗಿ ಹೇಳ್ತೀನಿ ಅದೇ ಅದಕ್ಕೆ ಸೋತಿದ್ದು.
ಹೌದು,
125 ಸರ್. ಅದೇ
ಅದಕ್ಕೆ ಅಲ್ಲಿ
ಕರೆಕ್ಟು.
ಅದಕ್ಕೆ ನಾವು ಪ್ರಶ್ನೆ ಮಾಡ್ತ್ರ? ಅದಕ್ಕೆ ನಾವೇನು ಎದೆ ಹೊಡ್ಕೊಂಡು ಕೂತ್ಕೊಂಡ್ರ?
40,000 ಓಟಲ್ಲಿ ಗೆಲ್ತಾ ಇದ್ವಿ, 40,000 ಓಟಲ್ಲಿ ದಿನೇಶ್ ಗುಂಡೂರಾವ್ ಅವರು ಗೆಲ್ತಾ ಇದ್ರು.
ಅದಲ್ಲಿ ಎದೆ ಹೊಡ್ಕೊಂಡ್ರ? ನಿಮ್ ತರ ಎದೆ ಹೊಡ್ಕೊಂಡಿಲ್ಲ, ಎದೆ ಪಡ್ಕೊಂಡಿಲ್ಲ
ಹೌದು.
ಆದ್ರೆ ನಮ್ಮ ಆರೋಪ ಅದನ್ನ ಆ ತರ ಮಾಡಿದಿರಿ ಅಂತ ಅಲ್ಲ.
ಸರ್. ನಮ್ಮ ವಿಧಾನಸಭೆಯಲ್ಲಿ ನಮ್ಮ ಗೆಲುವಿನ ಅಂತರ, ಸೋಲಿನ ಅಂತರ 125.
ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಆಯ್ತು, ಒಂದು ಕ್ಲಾರಿಟಿ ಏನಾಗಿದೆ ಕೊಡಿ.
ಅದನ್ನ ನೀವು ಯಾಕೆ ಪ್ರಶ್ನೆ ಮಾಡಲ್ಲ? ಸರ್ವಜ್ಞ ನಗರದಲ್ಲಿ ಏನಾಗಿದೆ, ಪುಲಕೇಶ್ ನಗರದಲ್ಲಿ ಏನಾಗಿದೆ
ಅಲ್ಲ,
ಹೌದು, ಅಲ್ಲಿ ಮತದಾರರು ಇದ್ದಾರೆ.
ಹೇಳ್ಬೇಕಾಗಲ್ಲ. ಅದಲ್ಲಿ ಅದನ್ನ ಯಾಕೆ ಇದು ಮಾಡಕ್ಕಾಗಲ್ಲ?
ಮಹದೇವಪುರ ಜಸ್ಟ್ ಎಕ್ಸಾಂಪಲ್ ಅಷ್ಟೇ,
ನಿಮಗೆ ನಾನು ಹೇಳ್ತಾ ಇರೋದು, ಇವರು ಎಲೆಕ್ಷನ್ ಕಮಿಷನ್ 60 ವರ್ಷದಿಂದ ಹಿಂಗೆ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಇವರು ನಿಜವಾಗ್ಲೂ ಎಲೆಕ್ಷನ್ ಕಮಿಷನ್ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂದಿದ್ರೆ ಈ 60 ವರ್ಷದಲ್ಲಿಯೂ ಸಹ ಎಲೆಕ್ಷನ್ ಕಮಿಷನ್ ಆಯುಕ್ತರನ್ನ ಆಯ್ಕೆ ಮಾಡುವಂತ ಅಧಿಕಾರದಲ್ಲಿ ಸಿಜೆ ಅವರಿದ್ರು.
ಹೊರಗಿಟ್ರು. ಹೌದು,
ಸುಪ್ರೀಂ ಕೋರ್ಟ್ನ ಸಿಜೆಯನ್ನು ಹೊರಗಿಡುವಂತ ಉದ್ದೇಶ ಏನು ಬಿಜೆಪಿದು?
ಇವರ ಮಂತ್ರಿಗಳನ್ನ ಸೇರಿಸಿದ್ರು. ವಿರೋಧ ಪಕ್ಷದ ನಾಯಕರು, ಪ್ರಧಾನಮಂತ್ರಿಗಳು ಮತ್ತೆ ಮಂತ್ರಿಗಳಂತೆ. ಯಾವ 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 ನಾಯಕರನ್ನು ನೀವು ಯಾರನ್ನ ಆಯ್ಕೆ ಮಾಡ್ತಾ ಇದ್ದೀರಿ ಈ ದೇಶದಲ್ಲಿ?
ಹೌದು,
ಏನ್ ಮಾತಾಡ್ತಾ ಇದ್ರಲ್ಲ ಈ ದೇಶದಲ್ಲಿ ಯಾವತ್ತಾದ್ರೂ, ಒಂದ್ ನಿಮಿಷ ಇರ್ರಿ,
ನವೀನ್ ಚಾವ್ಲಾ ಏನ್ ಮಾಡಿದ್ರೆ? ನವೀನ್ ಚಾವ್ಲಾ ಏನ್ ಮಾಡಿದ್ರೆ? ನವೀನ್
ಸುಪ್ರೀಂ ಕೋರ್ಟ್ ಹೇಳಿದ್ರು
ಒಂದ್
ಚಾವ್ಲಾ ಏನ್ ಮಾಡಿದ್ರೆ?
ಕೂಡ ಕೇಳಲಿಲ್ಲ.
ನಿಮಿಷ, ಒಂದ್ ನಿಮಿಷ, ಒಂದ್
ನವೀನ್ ಚಾವ್ಲಾ ಏನಾದ್ರೆ?
ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ
ನಿಮಿಷ ರೀ.
MS Gill ಏನಂದ್ರೆ?
ಕೇಳಲಿಲ್ಲ.
MS Gill ಯಾರು?
ನಿಮಗೆ ನಿಜವಾಗ್ಲೂ
Supreme court
MS Gill ಯಾರು?
ಪ್ರಾಮಾಣಿಕತೆ ಇದ್ದಿದ್ರೆ, ನಿಮಗೆ ಪ್ರಾಮಾಣಿಕತೆ ಇದ್ದಿದ್ರೆ ನೀವು ಸಿಜೆ ಮೇಲೆ ಸಂಶಯ ಯಾಕೆ ಪಟ್ರಿ?
ನವೀನ್ ಚಾವ್ಲಾ ಯಾರು? ಅವ್ರು ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು? ಏನ್ ಮಾಡಿದ್ರೆ ಕಾಂಗ್ರೆಸ್ನವರು?
ಸಿಜೆ, ಸುಪ್ರೀಂ ಕೋರ್ಟ್ ಸಿಜೆ ಅನ್ನ ಈ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವುದರಲ್ಲಿ ಹೊರಗಡೆ ಯಾಕಿಟ್ರೆ ಅದನ್ನ ಹೇಳಿ.
ನವೀನ್ ಚಾವ್ಲಾ ಕಾಂಗ್ರೆಸ್ ಅವ್ರಿಗೆ ಯಾರು ಅಧಿಕಾರ ಕೊಡ್ತು? MS Gill ಅವ್ರಿಗೆ ರಾಜ್ಯಸಭಾ ಮೆಂಬರ್ ಮಾಡಿದಂತ ಯಾಕೆ
correct.
ಯಾಕೆ ಗುಂಬಳಕಾಯಿ ಕಂಡ್ರು ಯಾರು ಅಂತ ಕೇಳಿದ್ರೆ ನೀವು ಹೆಗಲು ಬಿಡ್ಕೊಳ್ತಾ ಇರುವವರು.
ಸ್ಪೋರ್ಟ್ಸ್ ಮಿನಿಸ್ಟರ್ ಮಾಡಿದ್ರಲ್ಲ MS ಗಿಲ್ನ? ಹೇಳ್ಬೇಕಲ್ಲ ಅದನ್ನ ಸರ್.
ನೀವು ಪ್ರಾಮಾಣಿಕ ಬಗ್ಗೆ ಮಾತಾಡ್ತೀರಾ, ನೀವು 60 ವರ್ಷದ ಬಗ್ಗೆ ಮಾತಾಡ್ತೀರಾ.
ಇದನ್ನ ಈ ಇತಿಹಾಸನೂ ಇದೆ ಕಾಂಗ್ರೆಸ್ದು. MS Gill ಮತ್ತೆ ನವೀನ್ ಚಾವ್ಲಾನ ಏನ್ ಮಾಡಿದಂತ ಪ್ರಶ್ನೆ ಮಾಡ್ಬೇಕಾಗತ್ತೆ.
ಎಂತಹ ಸುಳ್ಳುಗಳು ಅಂತ ಹೇಳಿದ್ರೆ ನಿಮ್ಮಂತಹ ಅಪ್ರಾಮಾಣಿಕರು ಇಡೀ ವ್ಯವಸ್ಥೆಯನ್ನು ಬುಡಮೇಲು ಮಾಡಿದ್ರಿ.
ಸುಳ್ಳು ನಿಮ್ದು ರೀ, ಸುಳ್ಳು ಸೇ. ಎಲೆಕ್ಷನ್ ನ ಗೆಲ್ಲೋ ರೀತಿ ಗೊತ್ತಿಲ್ದಿರೋಂಥದ್ದು, ಎಲೆಕ್ಷನ್
ಇಡೀ ಎಲ್ಲ ವ್ಯವಸ್ಥೆಗಳನ್ನ ಬುಡಮೇಲು ಮಾಡಿದಂತವ್ರು ನೀವು.
Yes,
ಜನರ ಅಭಿವೃದ್ಧಿ ಮುಖಾಂತರದಲ್ಲಿ ಗೆಲ್ಬೇಕಾಗಿತ್ತಲ್ಲಿ.
ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ದೇಶದಲ್ಲಿ
CJ ಅವರು ಸರ್, ಹೌದು ಹೌದು.
ಹೇಳಿದ್ರಲ್ಲ
ಶೇಷನ್ ಅವ್ರು ಆದ್ಮೇಲೆ ಬಂದಂಥವ್ರೆಲ್ಲರೂ ಅವರು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ದಾರೆ.
ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಪ್ರಾಮಾಣಿಕವಾದಂತಹ ಅಧಿಕಾರ ನಿಮ್ಗೆ ಸುಪ್ರೀಂ ಕೋರ್ಟಿನ 4 ನ್ಯಾಯಾಧೀಶರು ಬಂದ್ಬಿಟ್ಟು ಸುಪ್ರೀಂ ಕೋರ್ಟಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರಲ್ಲ, ಈ ದೇಶದ ಇತಿಹಾಸದಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಯಾವತ್ತಾದ್ರೂ ಹೊರಗಡೆ ಬಂದ್ಬಿಟ್ಟು ಪ್ರೆಸ್
ಹ್ಮ್ ಹ್ಮ್
ನೀವು ಸುಪ್ರೀಂ ಕೋರ್ಟ್ ಯಾವಾಗ್ರಿ ನೀವು ಇದು ಮಾಡಿದೀರಾ?
ಮೀಟ್ ಮಾಡಿದಾರಾ? ಯಾವಾಗ?
ಮೊನ್ನೆ ತರ ಚೀಮಾರಿ
ಯಾಕೆ ಮಾಡಿದ್ರು?
ಕರೆಕ್ಟ್.
ಹಾಕ್ತಲ್ರೆ, ಮೊನ್ನೆ ತರ ಚೀಮಾರಿ ಹಾಕ್ತಲ್ಲ.
ಯಾಕೆ ಮಾಡಿದ್ರು? ಯಾರ ಬಗ್ಗೆ ಮಾತಾಡ್ತಿದ್ರಿ?
ಸುಪ್ರೀಂ ಕೋರ್ಟ್
ಯಾವ
ರಾಹುಲ್ ಗಾಂಧಿಗೆ
ಹೇಳಿದ್ರು ಕೂಡ
ಎಮರ್ಜೆನ್ಸಿಯಲ್ಲಿ ನೀನು ಈ ದೇಶದಲ್ಲಿ ಯಾವ ಎಮರ್ಜೆನ್ಸಿ
ಚೀಮಾರಿ ಹಾಕಿದಂಥದ್ದು, Rahul Gandhi ಚೀಮಾರಿ ಹಾಕ್ತೀರಿ?
ಬರ್ತೀನಿ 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 sir.
ಹೊರಗಡೆ ಮಾಡಲಿಲ್ಲ ರೀ.
ರಾಹುಲ್ ಗಾಂಧಿಗೆ ಅದೇ ಸುಪ್ರೀಂ ಕೋರ್ಟ್ ಚೀಮಾರಿ
ನಿಮ್ಮ ಕಾಲಾವಧಿಯಲ್ಲಿ ಈ ದೇಶದ
Yes
ಹಾಕ್ತು.
ಎಲ್ಲಾ ವ್ಯವಸ್ಥೆಗಳನ್ನ, ನ್ಯಾಯಾಂಗ ವ್ಯವಸ್ಥೆಯನ್ನ
ನೀವು ಈ ನಾಗರಿಕರ, ಈ ದೇಶದ ನಾಗರಿಕರ, ಈ ದೇಶದ ನಾಗರಿಕರಕ್ಕೆ ನಾಲಾಯಕ್ ಅಂತ ಹೇಳ್ದು
ಬುಡಮೇಲು ಮಾಡಿದಂತವ್ರು ನೀವು.
yes sir,
ನ್ಯಾಯಾಂಗ ವ್ಯವಸ್ಥೆಗಳನ್ನು ಸುಪ್ರೀಂ ಕೋರ್ಟ್ ಅದೇ ಹೇಳಿದ್ದು, ನ್ಯಾಯಾಂಗ ಚೀಮಾರಿ ಅಲ್ರಿ, ಸುಪ್ರೀಂ ಕೋರ್ಟಿನ ಬದ್ಧತೆಯ ಪ್ರಶ್ನೆ ರೀ.
ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕ್ತು. ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕ್ತ್ರಿ, ರಾಹುಲ್ ಗಾಂಧಿ ಚೀಮಾರಿ ಹಾಕ್ತ್ರಿ, ಚೀಮಾರಿ ಹಾಕ್ತು, ಚೀಮಾರಿ ಹಾಕ್ತು.
ಸುಪ್ರೀಂ ಕೋರ್ಟಿಗೆ ನಿಮ್ಗೆ ಅದ್ರ ಬಗ್ಗೆ ಹೇಳ್ತಿ
ಪ್ರತಿ ಸತಿನೂ
yes sir, yes
ಕೇಳಿಸ್ಕೊಳ್ರಿ,
supreme court ಅಲ್ಲಿ
yes.
ಕೇಳಿಸ್ಕೊಳ್ರಿ.
ಚೀಮಾರಿ ಹಾಕ್ಸ್ಕೊಂಡಿದಂಥದ್ದು.
ಬರ್ತೀನಿ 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 ಸರ್, ಬರ್ತೀನಿ, ವಾಪಸ್ ಬರ್ತೀನಿ.
13 ಕೇಸ್ನಲ್ಲೂ Rahul Gandhi ಸುಪ್ರೀಂ ಕೋರ್ಟ್ ಮುಂದೆ
ನೀವು
ಯದುವೀರ್ ಸರ್, ಯದುವೀರ್
ಚೀಮಾರಿ
ಎಷ್ಟೇ ಕೇಸ್ ಹಾಕಿ
ಸರ್, ಯದುಕುಮಾರ್ ಸರ್,
ಹಾಕ್ಸ್ಕೊಂಡಿದಂಥದ್ದು.
ಏನು ಮಾಡ್ಕೊಳಕ್ಕಾಗಲ್ಲ ರಾಹುಲ್ ಗಾಂಧಿನ.
ಬರ್ತೀನಿ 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 ಬರ್ತೀನಿ.
ನೀವು 1000 ಕೇಸ್ ಹಾಕಿ.
ನೀವು.